ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ವಿಶೇಷವಾದಂಥ ಸ್ಟೋರಿಯೊಂದನ್ನ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಸಾಧಾರಣವಾಗಿ ಇಂಥದ್ದೆಲ್ಲವನ್ನು ಕೂಡ ನಾವು ಸಿನಿಮಾದಲ್ಲಿ, ವೆಬ್ ಸೀರೀಸ್ನಲ್ಲಿ ನೋಡ್ತಾ ಇದ್ವಿ. ಆದರೆ ಸಿನಿಮಾವನ್ನು ಮೀರಿಸುವಂತಹ ಕಥೆಯೊಂದಕ್ಕೆ ಓರ್ವ ವ್ಯಕ್ತಿ ಸಾಕ್ಷಿಯಾಗಿದ್ದಾನೆ. ಈತ ಏನು ಮಾಡ್ತಾ ಇದ್ದ ಅಂದ್ರೆ, ಈ ಶ್ರೀಮಂತರ ಮನೆಯಲ್ಲಿ ಕಳ್ಳತನ ಮಾಡ್ತಾ ಇದ್ದ. ವಿಶೇಷವಾಗಿ ಭ್ರಷ್ಟಾಚಾರವನ್ನ ಎಸಗಿ ಯಾರ್ಯಾರು ಹಣ ಮಾಡಿರ್ತಾರೋ, ಪ್ರಮುಖವಾಗಿ ಈತ ಟಾರ್ಗೆಟ್ ಮಾಡ್ತಾ ಇದ್ದಿದ್ದು ಈ ಸರ್ಕಾರಿ ಹುದ್ದೆಯಲ್ಲಿ ಇದ್ದಂಥವ್ರನ್ನ, ಅಂದ್ರೆ ಸರ್ಕಾರಿ ಅಧಿಕಾರಿಗಳನ್ನ, ಹಾಗೆ ಒಂದಷ್ಟು ರಾಜಕಾರಣಿಗಳನ್ನ, ಹಾಗೆ ಈ ಗುತ್ತಿಗೆದಾರರನ್ನ, ಇವರೆಲ್ಲರನ್ನೂ ಕೂಡ ಟಾರ್ಗೆಟ್ ಮಾಡ್ತಾ ಇದ್ದ. ಅವ್ರ ಮನೆಯಲ್ಲಿ ಕಳ್ಳತನವನ್ನ ಮಾಡಿ ಅದರಿಂದ ಬಂದಂತಹ ಹಣವನ್ನ ಬಡವರಿಗೆ ಹಂಚ್ತಾ ಇದ್ದ. ಒಂದಷ್ಟು ಮಂದಿಯ ಶಿಕ್ಷಣಕ್ಕೆ, ಆರೋಗ್ಯಕ್ಕೆ, ರಸ್ತೆ ಮಾಡೋದಿಕ್ಕೆ, ಇಂತಹ ಕೆಲಸಗಳಿಗೆ ಆತ ಉಪಯೋಗಿಸ್ತಾ ಇದ್ದ. ಅಂದ್ರೆ ಆಧುನಿಕ ರಾಬಿನ್ ಹುಡ್ ಎನ್ನುವಂತ ಹೆಸರನ್ನ ತನ್ನ ಊರಿನಲ್ಲಿ ಮಾಡಿದ್ದ. ಇತ್ತೀಚೆಗಷ್ಟೇ ಈತನನ್ನ ಮತ್ತೊಮ್ಮೆ ಬಂಧಿಸಲಾಗಿದೆ. ಹೀಗಾಗಿ ಆತ ಮತ್ತೊಮ್ಮೆ ಸುದ್ದಿಯಲ್ಲಿ ಇದ್ದಾನೆ. ಹಾಗಾದ್ರೆ ಇವನನ್ನ ನಾವು ಕಳ್ಳ, ಕೆಟ್ಟವನು ಅನ್ಬೇಕಾ, ಇಲ್ಲ ಒಳ್ಳೆ ಕೆಲಸ ಮಾಡ್ತಿದ್ದಾನೆ, ಬಡವರಿಗೆ ಹಣ ಹಂಚ್ತಿದ್ದಾನೆ ಎನ್ನುವ ಕಾರಣಕ್ಕಾಗಿ ಒಳ್ಳೆಯವನು ಅನ್ಬೇಕಾ? ನನಗಂತೂ ಗೊತ್ತಾಗ್ತಾ ಇಲ್ಲ. ನಿಮ್ಗೆ ಏನನ್ಸುತ್ತೆ ಅದನ್ನ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಇದೀಗ ಆತನ ಸ್ಟೋರಿಯನ್ನ ಶುರು ಮಾಡ್ತೀನಿ ಕೇಳಿ. ಬಂಧುಗಳೇ, ಈತ ಮೂಲತಃ ಬಿಹಾರದ ಗರ್ಹಾ ಬಳಿಯ ಜೋಗಿಯಾ ಎನ್ನುವಂಥ ಪುಟ್ಟ ಗ್ರಾಮದವನು. ಈತ ತನ್ನ ತಂದೆ ತಾಯಿ ರೈತರು, ಕೃಷಿಕರು. ಇದ್ದಂಥ ಕಡಿಮೆ ಹೊಲದಲ್ಲಿ ಅವರು ಬದುಕನ್ನ ಸಾಗಿಸ್ಕೊಂಡು ಹೋಗ್ತಾ ಇದ್ರು ಕೃಷಿ ಮಾಡಿ. ಈತ ಐದನೇ ಕ್ಲಾಸ್ವರೆಗೆ ಮಾತ್ರ ಓದಿದ್ದ. ಅದಾದ ಬಳಿಕ ಎಜುಕೇಶನ್ ಅನ್ನ ಕಂಟಿನ್ಯೂ ಮಾಡೋದಕ್ಕೆ ಈತನಿಗೆ ಸಾಧ್ಯ ಆಗಲಿಲ್ಲ. ಅದಾದ ಬಳಿಕ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ತನ್ನ ಪಾಡಿಗೆ ತಾನು ಜೀವನವನ್ನ ಸಾಗಿಸ್ತಾ ಇದ್ದ. ಹೀಗಿರುವಂಥ ಸಂದರ್ಭದಲ್ಲಿ ಆತನ ತಂಗಿಗೆ ಮದುವೆ ಮಾಡುವಂತ ಪರಿಸ್ಥಿತಿ ಎದುರಾಗತ್ತೆ. ಮದುವೆ ಮಾಡುವಂತ ಸ್ಥಿತಿ ಎದುರಾದಾಗ ಗಂಡಿನ ಮನೆಯವರು ವರದಕ್ಷಿಣೆಗಾಗಿ ದುಂಬಾಲು ಬಿದ್ದಿರ್ತಾರೆ. ವರದಕ್ಷಿಣೆ ಕೊಡದೆ ನಾವು ಯಾವುದೇ ಕಾರಣಕ್ಕೂ ಮದುವೆ ಆಗೋದಿಲ್ಲ ಅಂತ ಹಠ ಹಿಡಿದು ಕುಳಿತಿರ್ತಾರೆ. ಈತನು ಕೂಡ ಒಂದಷ್ಟು ದಿನಗಳ ಕಾಲ ನೋಡ್ತಾನೆ, ಹೇಗೇಗೋ ಹಣ ಹೊಂದಿಸೋದಕ್ಕೆ ಪ್ರಯತ್ನ ಪಡ್ತಾನೆ, ಸಾಧ್ಯ ಆಗೋದೇ ಇಲ್ಲ. ಕೊನೆಗೆ ಆತ ಆಯ್ಕೆ ಮಾಡಿಕೊಂಡಂತ ದಾರಿ ಏನಪ್ಪಾ ಅಂದ್ರೆ, ಯಾರಾದ್ರೂ ಶ್ರೀಮಂತರ ಮನೆಗೆ ಕನ್ನ ಹಾಕಿದ್ರೆ ನನ್ನ ತಂಗಿ ಮದುವೆ ಮಾಡಬಹುದು ಎನ್ನುವ ಕಾರಣಕ್ಕಾಗಿ ಒಂದು ಸರ್ತಿ ಕನ್ನ ಹಾಕುವಂತ ಕೆಲಸವನ್ನ ಮಾಡ್ತಾನೆ, ಒಂದಷ್ಟು ಹಣವನ್ನ ಕದಿತಾನೆ. ಆ ಮೂಲಕ ಆತನ ತಂಗಿಯ ಮದುವೆಯೂ ಕೂಡ ಆಗಿ ಬಿಡುತ್ತೆ. ಅದಾದ ಬಳಿಕ ಆತನಿಗೆ ಬಂದ ಯೋಚನೆ ಏನಪ್ಪಾ ಅಂದ್ರೆ, ನನ್ನ ತಂಗಿಯ ರೀತಿಯಲ್ಲಿ ಅದೆಷ್ಟು ಜನ ಒದ್ದಾಡ್ತಾ ಇದ್ದಾರೆ, ವರದಕ್ಷಿಣೆ ಪಿಡುಗಿನಿಂದ ಅವರೆಲ್ಲರೂ ಕೂಡ ಗೋಳಾಡ್ತಾ ಇದ್ದಾರೆ, ಅವ್ರಿಗೆ ನಾನೇನಾದ್ರೂ ಸಹಾಯ ಮಾಡಬೇಕು ಅಂತ ಆತ ನಿರ್ಧರಿಸ್ತಾನೆ. ಹೀಗಾಗಿ ಆತ ತುಂಬಾ ಚಿಕ್ಕ ವಯಸ್ಸಿಗೆ, ಚಿಕ್ಕ ವಯಸ್ಸಂತೀರಾ ಚಿಕ್ಕ ವಯಸ್ಸಲ್ಲ, ದುಡಿಮೆ ಮಾಡುವಂತ ವಯಸ್ಸಿಗೆ ಸೀದಾ ಬಿಹಾರದಿಂದ ದೆಹಲಿಯ ಕಡೆಗೆ ಪ್ರಯಾಣ ಬೆಳೆಸ್ತಾನೆ. ಒಂದು ಗಾರ್ಮೆಂಟ್ ಬಿಸ್ನೆಸ್ ಅನ್ನ ಮಾಡ್ತೀನಿ ಅಂತ ಅದು ಕೈ ಹಾಕ್ತಾನೆ, ಆದ್ರೆ ಕೈ ಸುಟ್ಕೊಂಡು ಬಿಡುತ್ತೆ. ಅದಾದ ಬಳಿಕ ಆತನಿಗೆ ಅನ್ಸತ್ತೆ, ನಾನು ಈ ರೀತಿಯಾಗಿ ವ್ಯವಹಾರವನ್ನ ಮಾಡಿದ್ರೆ ಬೇಕಾದಷ್ಟು ಹಣವನ್ನ ದುಡಿಮೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಅದರ ಬದಲಾಗಿ ಕಳ್ಳತನ ಮಾಡಿದ್ರೆ ಹೇಗಿರುತ್ತೆ ಅಂತ ಆತ ನಿರ್ಧಾರವನ್ನ ತೆಗೆದುಕೊಳ್ತಾನೆ. ಆಗ ಆತ ಯೋಚನೆ ಮಾಡಿದಂಥ ರೀತಿ ಅಂದ್ರೆ, ಬಡವರು, ನಿರ್ಗತಿಕರು ಕಷ್ಟಪಟ್ಟು ದುಡಿತಾ ಇರ್ತಾರಲ್ಲ, ಅಂಥವರ ಮನೆಗೆ ಕನ್ನ ಹಾಕಬಾರ್ದು, ಯಾರ್ಯಾರು ಭ್ರಷ್ಟಾಚಾರದ ಮೂಲಕ ಹಣ ಮಾಡಿದ್ದಾರೋ, ಯಾರು ಜನರ ಹಣವನ್ನ ಕೊಳ್ಳೆ ಹೊಡೆದಿದ್ದಾರೋ ಅಂಥವ್ರನ್ನ ಟಾರ್ಗೆಟ್ ಮಾಡಬೇಕು. ಅದು ಕೂಡ ಪಾಶ್ ಆಗಿರುವಂಥ ಸಿಟಿಯಲ್ಲಿ, ಪ್ರಮುಖವಾಗಿ ದೆಹಲಿ, ಚೆನ್ನೈ, ಬೆಂಗಳೂರು, ಪುಣೆ ಇಂತಹ ಒಂದಷ್ಟು ಸಿಟಿಯನ್ನ ಆತ ಲಿಸ್ಟ್ ಮಾಡ್ಕೊಳ್ತಾನೆ. ಅಷ್ಟು ಮಾತ್ರ ಅಲ್ಲ, ಆ ಸಿಟಿಯ ಪ್ರಮುಖ ಏರಿಯಾಗಳಲ್ಲಿ ಇರುವಂಥ ಶ್ರೀಮಂತರ ಮನೆಯೆಲ್ಲ ಲಿಸ್ಟ್ ಮಾಡ್ಕೊಳ್ತಾನೆ. ಅದರಲ್ಲಿ ಯಾರ್ಯಾರು ಭ್ರಷ್ಟಾಚಾರ ಎಸಗಿರಬಹುದು ಅಥವಾ ಈ ಪಾಪದ ಹಣವನ್ನ ತಿಂತ ಇರಬಹುದು ಅಥವಾ ಪಾಪದ ಹಣವನ್ನ ಕೂಡಿಟ್ಟಿರಬಹುದು ಅಂತ ಅದನ್ನು ಕೂಡ ಲಿಸ್ಟ್ ಮಾಡಿಕೊಂಡು ಅವರ ಮನೆಗೆ ಕನ್ನ ಹಾಕೋದಿಕ್ಕೆ ಪಕ್ಕಾ ಪ್ಲಾನ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾನೆ. ಪ್ರಮುಖವಾಗಿ ಅವರು ಮನೆಯಲ್ಲಿ ಇರದಿದ್ದಂತಹ ಸಂದರ್ಭ ಅಥವಾ ಬೇರೆ ಬೇರೆ ಒಂದಷ್ಟು ಸಂದರ್ಭವನ್ನು ನೋಡ್ತಾನೆ. ಎಷ್ಟರ ಮಟ್ಟಿಗೆ ಆತ ಕಳ್ಳತನದ ಆ ಚಾಲಕಿತನವನ್ನ ಕದು ಕಲ್ತ್ಕೊಂಡಿದ್ದ ಅಂದ್ರೆ, ಬೀಗ ಹಾಕಿದ್ರೂ ಕೂಡ ಅದನ್ನು ಹೇಗೋ ಓಪನ್ ಮಾಡಿ ಮನೆ ಒಳಗಡೆ ನುಗ್ಗಿ ಹಣ, ಚಿನ್ನ ಅಂಥದ್ದೆಲ್ಲವನ್ನು ಕೂಡ ದೋಚಿ ಎಸ್ಕೇಪ್ ಆಗುವಂತ ಕಲೆಯನ್ನ ಆತ ಕರಗತ ಮಾಡ್ಕೊಂಡಿರ್ತಾನೆ. ಅದೇ ಪ್ರಕಾರವಾಗಿ ಆತ ನಿಧಾನಕ್ಕೆ ಕಳ್ತನ ಮಾಡುವಂತ ಹವ್ಯಾಸವನ್ನೇ ತನ್ನ ಬದುಕಾಗಿಸಿಕೊಳ್ತಾನೆ. ಅದು ಕಳ್ತನ ಮಾಡ್ತಿದ್ದು ಒಂದೆರಡು ರೂಪಾಯಿ ಅಲ್ಲ. ಒಮ್ಮೆ ಕಳ್ತನ ಮಾಡ್ದ ಅಂದ್ರೆ ಎಪ್ಪತ್ತೈದು ಲಕ್ಷ, ಒಂದು ಕೋಟಿ, ಒಂದೂವರೆ ಕೋಟಿ. ಅವ್ರ ಮನೇಲಿ ಏನಾದ್ರೂ ಐಷಾರಾಮಿ ವಾಚ್ ಇದ್ರೆ ಅಥವಾ ಬೇಕಾದಷ್ಟು ಜ್ಯುವೆಲ್ರಿಗಳಿದ್ರೆ ಅದೆಲ್ಲವನ್ನು ಕೂಡ ಕಳ್ತನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾನೆ. ಈ ರೀತಿಯಾಗಿ ದೆಹಲಿ, ಪುಣೆ, ಚೆನ್ನೈ, ಬೆಂಗಳೂರಿನ ಏಳು ಮನೆಯಲ್ಲಿ ಇಲ್ಲಿವರೆಗೆ ಕಳ್ತನ ಮಾಡಿದ್ದಾನಂತೆ. ಅದು ಕೂಡ ಯಾರ್ಯಾರ ಮನೆ ಎನ್ನುವಂತ ಲಿಸ್ಟ್ ಹೊರಗಡೆ ಬಂದಿಲ್ಲ. ಒಟ್ಟಾರೆಯಾಗಿ ದೊಡ್ಡ ದೊಡ್ಡವರ ಮನೆಯನ್ನ ಕಳ್ತನ ಮಾಡಿದ್ದಾನಂತೆ. ಈ ರೀತಿಯಾಗಿ ಕಳ್ತನ ಮಾಡಿಕೊಂಡು ಆತ ಒಂದಷ್ಟು ಹಣವನ್ನು ದುಡಿಮೆ ಮಾಡ್ತಾನೆ. ಅದಾದ ಬಳಿಕ ಆ ಹಣವನ್ನ ಆತ ತನ್ನ ಊರಿನ ಬಡವರಿಗೆ ಹಂಚುವಂತ ನಿರ್ಧಾರವನ್ನ ತೆಗೆದುಕೊಳ್ತಾನೆ. ಪ್ರಮುಖವಾಗಿ ಆತ ಮಾಡಿದಂಥ ಕೆಲಸ ಏನಪ್ಪಾ ಅಂದ್ರೆ, ಬಿಹಾರದ ಒಂದಷ್ಟು ಹಳ್ಳಿಗಳಿಗೆ ಹೋಗಿ ಅಲ್ಲಿ ಮೊದಲು ರಸ್ತೆ ಮಾಡಿಸುವಂತ ಕೆಲಸವನ್ನ ಮಾಡ್ತಾ ಹೋಗ್ತಾನೆ. ಕೋಟ್ಯಾಂತರ ರೂಪಾಯಿ ವ್ಯಯಿಸಿ, ಅದು ಒಂದು ಕಡೆ ಒಂದು ಕೋಟಿಯ ಇಪ್ಪತ್ತು ಲಕ್ಷ ರೂಪಾಯಿ ಹಣವನ್ನ ಇನ್ವೆಸ್ಟ್ ಮಾಡಿ ಸಣ್ಣ ಸಣ್ಣ ಊರುಗಳಿಗೆ ರೋಡ್ ಮಾಡಿಸಿದ್ದಾನೆ. ಇನ್ನೊಂದು ಕೆಲಸ ಏನಪ್ಪಾ ಅಂದ್ರೆ, ಈ ಆರೋಗ್ಯ ಶಿಬಿರಗಳನ್ನ ಆತ ಆಯೋಜನೆ ಮಾಡ್ತಾ ಇದ್ದ. ಈ ಹಳ್ಳಿಯಲ್ಲಿ ಯಾರ್ಯಾರಿಗೆ ಐಷಾರಾಮಿ ಆಸ್ಪತ್ರೆಗೆ ಹೋಗೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ವೋ ಅಂಥವರಿಗೋಸ್ಕರ ಅಂಥದ್ದೊಂದು ಆರೋಗ್ಯ ಶಿಬಿರ, ಅವರ ಹೋಲ್ ಬಾಡಿ ಚೆಕ್ ಚೆಕಪ್ ಆಗಿರ್ಬೋದು, ಕಣ್ಣಿನ ಚಿಕಿತ್ಸೆ ಅಥವಾ ಇನ್ನೊಂದು ಚಿಕಿತ್ಸೆ ಅಥವಾ ಎಷ್ಟೋ ದಿನಗಳಿಂದ ಚಿಕಿತ್ಸೆಯನ್ನು ಪಡೆದುಕೊಳ್ಳದೆ ಒದ್ದಾಡ್ತಾ ಇದ್ರಲ್ಲ ಅಂಥವರೆಲ್ಲರನ್ನು ಕೂಡ ಗುರುತಿಸಿ ಅವರಿಗೆ ಆತ ಚಿಕಿತ್ಸೆ ಕೊಡಿಸುವಂತ ವ್ಯವಸ್ಥೆಯನ್ನ ಮಾಡ್ತಾನೆ. ಅದಾದ ಬಳಿಕ ಯಾರ ಮನೆಯಲ್ಲಿ ಎಜುಕೇಶನ್ ಪಡೆಯೋದಕ್ಕೆ ಒದ್ದಾಡ್ತಾ ಇದ್ದಾರೋ ಅಂಥವರಿಗೆ ಎಜುಕೇಶನ್ ಕೊಡಿಸುವಂತ ಕೆಲಸವನ್ನ ಮಾಡ್ತಾನೆ. ಅದಕ್ಕೂ ಮಿಗಿಲಾಗಿ ಈತ ಮಾಡಿದಂಥ ಕೆಲಸ ಏನಪ್ಪಾ ಅಂದ್ರೆ, ನನ್ನ ತಂಗಿ ವರದಕ್ಷಿಣೆ ಸಮಸ್ಯೆಯನ್ನ ಅನುಭವಿಸಿ ಮದುವೆ ನಿಂತು ಹೋಗುವಂತ ಪರಿಸ್ಥಿತಿ ಎದುರಾಗಿತ್ತು. ಹೀಗೆ ಬೇರೆಯವರಿಗೆ ಆಗಬಾರ್ದು ಅಂತ ಹೇಳಿ ಯಾರ್ಯಾರು ಈ ವರದಕ್ಷಿಣೆ ಸಮಸ್ಯೆಯನ್ನ ಫೇಸ್ ಮಾಡ್ತಾ ಇದ್ದಾರೋ, ತಮ್ಮ ಹೆಣ್ಮಕ್ಳನ್ನ ಮದುವೆ ಆಗೋದಕ್ಕೆ ಒದ್ದಾಡ್ತಾ ಇದ್ದಾರೋ ಅಂಥವ್ರೊಂದಷ್ಟು ಜನರನ್ನ ಲಿಸ್ಟ್ ಮಾಡಿಕೊಂಡು ಅವರಿಗೆ ಹೋಗಿ ಹಣದ ಸಹಾಯವನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾನೆ. ಆ ಊರ್ನಲ್ಲಿ ಎಷ್ಟರ ಮಟ್ಟಿಗೆ ಆತ ಪ್ರಸಿದ್ಧಿ ಪಡಿತಾನೆ ಅಂದ್ರೆ, ಆತನನ್ನ ಉಜಾಲಾ ಬಾಬು ಅಂತ ಕರಿತಾ ಇದ್ರು. ಆಧುನಿಕ ಕಾಲದ ರಾಬಿನ್ ಹುಡ್ ಅಂತ ಆತನನ್ನ ಕರೆಯೋದಕ್ಕೆ ಶುರು ಮಾಡ್ಕೊಳ್ತಾರೆ.
ತುಂಬಾ ಜನರಿಗೆ ಗೊತ್ತಿರಲಿಲ್ಲ ಆತ ಕಳ್ತನ ಮಾಡ್ತಾ ಇದ್ದ, ನಮಗೆ ಈ ರೀತಿಯಾಗಿ ಕೊಡ್ತಾ ಇದ್ದ ಅಂತ. ಅದು ಹೇಗೋ ಒಬ್ರು ಬಾಯಲ್ಲಿ ರಾಬಿನ್ ಹುಡ್ ಅಂತ ಬಂತು, ಎಲ್ಲರೂ ಕೂಡ ರಾಬಿನ್ ಹುಡ್ ಅನ್ನೋ ಕರೆಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಎಲ್ಲರೂ ಅಂದ್ಕೊಂಡಿದ್ರು ಈತ ತನ್ನ ಸ್ವಂತ ದುಡಿಮೆಯಿಂದ ನಮಗೆ ಈ ರೀತಿಯಾಗಿ ಸಹಾಯ ಮಾಡ್ತಾ ಇದ್ದಾನೆ ಅಂತ. ಯಾಕಂದ್ರೆ ಆತ ಬರ್ತಿದ್ದಿದ್ದು ಐಷಾರಾಮಿ ಕಾರ್ನಲ್ಲೇ, ಆತ ಇರ್ತಾ ಇದ್ದಿದ್ದು ಐಷಾರಾಮಿ ಮನೆಯಲ್ಲೇ, ಆತ ಹೋಗ್ತಾ ಇದ್ದಿದ್ದು ಐಷಾರಾಮಿ ಹೋಟೆಲ್ಗಳಿಗೆ. ಒಮ್ಮೆ ಯಾವ್ದಾದ್ರು ಹೋಟೆಲ್ ಹೋದ ಅಂತಾದ್ರೆ ಅಲ್ಲಿ ಸರ್ವಿಸ್ ಮಾಡ್ತಾ ಇದ್ರಲ್ಲ, ಅವರಿಗೆ ಹತ್ತು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ ಟಿಪ್ಸ್ ಕೊಟ್ಟು ಬರ್ತಾ ಇದ್ನಂತೆ. ಆತನ ಐಷಾರಾಮಿ ಜೀವನ ಶೈಲಿಯನ್ನು ನೋಡಿ ಜನ ಏನ್ ಅನ್ಕೊಂಡ್ಬಿಟ್ಟಿದ್ರು, ಈತ ಯಾರೋ ಶ್ರೀಮಂತ ಕುಟುಂಬದಲ್ಲೇ ಹುಟ್ಟಿರ್ಬೇಕು, ಅದರಿಂದ ನಮಗೆ ಸಹಾಯ ಮಾಡ್ತಾ ಇದ್ದಾನೆ ಅಂತ. ಹೀಗಿರುವಂಥ ಸಂದರ್ಭದಲ್ಲಿ ಮೊದಲ ಬಾರಿಗೆ ಆತನ ಊರಿನಿಂದಲೇ ಉತ್ತರ ಪ್ರದೇಶ ಪೊಲೀಸರು ಅರೆಸ್ಟ್ ಮಾಡಿ ಬಿಡ್ತಾರೆ. ಆಗ ಊರ್ನವರು ಶಾಕ್ ಆಗ್ತಾರೆ. ಅಷ್ಟು ಮಾತ್ರ ಅಲ್ಲ, ಆತನನ್ನ ಬಂಧಿಸೋದಿಕ್ಕೂ ಕೂಡ ಅವಕಾಶವನ್ನ ಮಾಡಿಕೊಡೋದಿಲ್ಲ. ಗಲಾಟೆ ಅಂತದೆಲ್ಲವೂ ಕೂಡ ನಡೆಯುತ್ತೆ. ಊರಿನ ಜನ ಹೇಳ್ತಾರೆ, ಇಲ್ಲ ನಮ್ಗೆ ಈ ರೀತಿಯಾಗಿ ಸಹಾಯ ಮಾಡಿದ್ದಾನೆ, ಈ ಊರಿನಲ್ಲಿ ಆ ಕೆಲಸ ಮಾಡಿದ್ದಾನೆ, ಈ ಕೆಲಸ ಮಾಡಿದ್ದಾನೆ ಅಂತ ಸ್ವತಃ ಪೊಲೀಸರೇ ಶಾಕ್ಗೆ ಒಳಗಾಗಿ ಬಿಡ್ತಾರೆ. ಈತನನ್ನ ಕಳ್ತನ ಕೇಸ್ನಲ್ಲಿ ನಾವು ಅರೆಸ್ಟ್ ಮಾಡ್ತಾ ಇದ್ದೀವಿ, ಊರ್ನೋಡ್ ನೋಡಿದ್ರೆ ಈ ರೀತಿಯಾಗಿ ಆತನನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರಲ್ಲ ಅಂತ. ಅದಾದ ಬಳಿಕ ಪೊಲೀಸರು ಈತನ ಹಿಸ್ಟ್ರಿಯನ್ನ ಕೆದಕಿದಂಥ ಸಂದರ್ಭದಲ್ಲಿ ಈತ ಏನೇನು ಕೆಲಸವನ್ನ ಮಾಡಿದ್ದ ಆ ಎಲ್ಲ ವಿಚಾರವೂ ಕೂಡ ಹೊರಗಡೆ ಬರೋದಿಕ್ಕೆ ಶುರು ಆಗತ್ತೆ. ಆದ್ರೆ ಪೊಲೀಸರು ತಮ್ಮ ಕೆಲಸವನ್ನ ಮಾಡಲೇಬೇಕಾಗಿತ್ತು, ಈತನನ್ನ ಬಂಧಿಸ್ತಾರೆ. ಅದಾದ ಬಳಿಕ ಈತನಿಗೆ ಜೈಲು ಅನ್ನೋದು ಮಾಮೂಲಿ ಆಗಿ ಬಿಡ್ತು. ಜೈಲಿನಿಂದ ಹೊರಗಡೆ ಬರ್ತಾ ಇದ್ದ ಹಾಗೆ ಶ್ರೀಮಂತರ ಮನೆಯನ್ನ ಟಾರ್ಗೆಟ್ ಮಾಡ್ತಾ ಇದ್ದ, ಕದೀತಾ ಇದ್ದ, ಮತ್ತೆ ಬಂದು ಬಡವರಿಗೆ ಹಂಚ್ತಾ ಇದ್ದ, ಮತ್ತೆ ಜೈಲಿಗೆ ಹೋಗ್ತಾ ಇದ್ದ, ಮತ್ತೆ ಹೊರಗಡೆ ಬರ್ತಾ ಇದ್ದ. ಈ ನಿರಂತರವಾಗಿ ಈ ಪ್ರಕ್ರಿಯೆ ಆತನ ಜೀವನದಲ್ಲಿ ಮುಂದುವರಿತಾನೆ ಇರುತ್ತೆ. ಅಂತಿಮವಾಗಿ ಆತ ರಾಜಕೀಯಕ್ಕೆ ಬರಬೇಕು ಅಂತ ನಿರ್ಧರಿಸ್ತಾನೆ. ಮೊದಲು ಏನ್ ಮಾಡ್ತಾನೆ, ಆತನ ಪತ್ನಿಯನ್ನ ಚುನಾವಣೆಗೆ ನಿಲ್ಲಿಸ್ತಾನೆ. ಅವರು ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿ ಗೆಲುವನ್ನ ಸಾಧಿಸ್ತಾರೆ. ಹೇಗಪ್ಪ ಅಂದ್ರೆ ಈತನನ್ನ ಹೆಸರನ್ನ ಹೇಳಿ ಅವರು ಗೆಲುವನ್ನ ಸಾಧಿಸ್ತಾರೆ. ಅವ್ರು ಯಾವ ಜಿಲ್ಲಾ ಪಂಚಾಯಿತಿ ಚುನಾವಣೆ ಸ್ಪರ್ಧೆ ಮಾಡಿದ್ರು ಅಲ್ಲಿ ಈತ ಸಾಕಷ್ಟು ಪ್ರಖ್ಯಾತಿಯನ್ನ ಪಡೆದುಕೊಂಡಿದ್ದ. ಆ ಊರಿನ ಜನಕ್ಕೆ ಅದಾಗಲೇ ಗೊತ್ತಾಗಿ ಹೋಗಿತ್ತು, ಈತ ಕಳ್ತನ ಮಾಡಿ ನಮಗೆ ಹಂಚ್ತಾ ಇದ್ದಾನೆ ಅಂತ. ಆದ್ರೂ ಕೂಡ ಆ ಊರಿನ ಜನ ಈತನ ಬೆಂಬಲಕ್ಕೆ ನಿಂತ್ಕೊಳ್ತಾರೆ. ಅಂತಿಮವಾಗಿ ಈತನು ಕೂಡ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂತ ಒತ್ತಾಯ ಕೇಳಿ ಬಂದಿತ್ತು. ಆದ್ರೆ ಆತ ಚುನಾವಣೆಗೆ ಸ್ಪರ್ಧೆ ಮಾಡಲಿಲ್ಲ. ಇದೀಗ ಮತ್ತೊಮ್ಮೆ ಆತನ ಕಾಯಕವನ್ನ ಆತ ಮುಂದುವರಿಸಿದ್ದಾನೆ. ಹೆಚ್ಚು ಕಡಿಮೆ ಹನ್ನೆರಡು ರಾಜ್ಯಗಳಲ್ಲಿ ಈತನ ವಿರುದ್ಧ ಪ್ರಕರಣ ದಾಖಲಾಗಿದೆ. ಸಾಕಷ್ಟು ಮನೆಗಳಲ್ಲಿ ಈತ ಕಳ್ತನ ಮಾಡಿದಂಥ ಆರೋಪ ಇದೆ. ಪೊಲೀಸರಿಗೆ ಒಂದು ರೀತಿಯಲ್ಲಿ ಮಾಮೂಲಿ ಕೆಲಸ ಆಗೋಗ್ಬಿಟ್ಟಿದೆ, ಈತನನ್ನ ಬಂಧಿಸೋದು, ಈತನನ್ನ ಹೊರಗಡೆ ಕಳಿಸೋದು. ಆರಂಭದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಅರೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಪೊಲೀಸರಿಗೆ ಮಾಹಿತಿ ಗೊತ್ತಾಗ್ತಿರ್ಲಿಲ್ಲ ಈತ ಇಂಥ ಕೆಲಸವನ್ನ ಮಾಡಿದ್ದಾನೆ ಅಂತ ಹೇಳಿ. ಈತನ ಊರಿನ ಸ್ಟೇಷನ್ಗೆ ಫೋನ್ ಮಾಡಿ ಮಾಹಿತಿ ಕೇಳಿದಾಗ ಆ ಊರಿನ ಸ್ಟೇಷನ್ ಅವ್ರು ಹೇಳ್ತಾ ಇದ್ರು, ಇಲ್ಲ ರೀ ಆತ ಇಂತಿಂಥ ಕೆಲಸವನ್ನ ಮಾಡಿಬಿಟ್ಟಿದ್ದಾನೆ, ಹೀಗಾಗಿ ಆತನನ್ನು ನಾವು ಕಳ್ಳ ಅಂತ ಇದು ಮಾಡ್ಬೇಕಾ ಅಥವಾ ಇನ್ನೇನು ಮಾಡಬೇಕು ಅಂತ ನಾವೇ ಗೊಂದಲಕ್ಕೆ ಸಿಕ್ಕಾಕೊಂಡು ಬಿಟ್ಟಿದ್ದೀವಿ ಅಂತ. ಎಲ್ಲೆಲ್ಲಿ ಈತನನ್ನ ಪೊಲೀಸರು ಅರೆಸ್ಟ್ ಮಾಡ್ತಾ ಇದ್ರು ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಪೊಲೀಸರು ಶಾಕ್ಗೆ ಒಳಗಾಗ್ತಾ ಇದ್ರು. ಯಾಕಂದ್ರೆ ಆತನ ಊರಿನ ಸ್ಟೇಷನ್ ಇಂದ ಮಾಹಿತಿಯನ್ನು ಪಡೆದುಕೊಂಡಾಗ ಸ್ವತಃ ಪೊಲೀಸರೇ ಶಾಕ್ಗೆ ಒಳಗಾಗ್ತಾ ಇದ್ರು. ಇಂದಿಗೂ ಕೂಡ ಆತ ತನ್ನ ಕಾಯಕವನ್ನ ಮಾತ್ರ ನಿಲ್ಲಿಸಿಲ್ಲ. ಈಗಲೂ ಕೂಡ ಯಾರ ಮನೆಯನ್ನ ಯಾವಾಗ ಬಂದು ಟಾರ್ಗೆಟ್ ಮಾಡ್ತಾನೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಸಿಕ್ಕಿರುವಂತ ಮಾಹಿತಿಯ ಪ್ರಕಾರ ಶ್ರೀಮಂತರು ಅಂದ್ರೆ ಎಲ್ಲರ ಎಲ್ಲಾ ಶ್ರೀಮಂತರು ಅಲ್ಲ, ಭ್ರಷ್ಟಾಚಾರದ ಹಣವನ್ನ ಕೂಡಿಟ್ಟವರು, ಪಾಪದ ಹಣವನ್ನ ತಿಂತ ಇದ್ದಂಥವ್ರು, ಅಂಥವರ ಮನೆಯನ್ನ ಹೇಗೋ ಟಾರ್ಗೆಟ್ ಮಾಡ್ತಾ ಇದ್ದಂತೆ, ಅವ್ರಿಗೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿಯನ್ನ ಸಂಗ್ರಹಿಸಿ ಅಷ್ಟರ ಮಟ್ಟಿಗೆ ಈತ ಖತರ್ನಾಕ್ ಆಗಿದ್ದಾನೆ. ಈಗಲೂ ಕೂಡ ಊರಲ್ಲಿ ಸಹಾಯ ಮಾಡೋದನ್ನ ಆತ ನಿಲ್ಲಿಸಿಲ್ಲ, ಕಳ್ತನ ಮಾಡೋದನ್ನು ಕೂಡ ನಿಲ್ಲಿಸಿಲ್ಲ. ಆತನ ಪತ್ನಿ ಈಗ ಜಿಲ್ಲಾ ಪಂಚಾಯಿತಿಯಲ್ಲಿ ಚುನಾವಣೆಯನ್ನು ಕೂಡ ಗೆದ್ದು ಅಧಿಕಾರವನ್ನು ಕೂಡ ನಡೆಸ್ತಾ ಇದ್ದಾರೆ. ಇದು ಇರ್ಫಾನ್ ಎನ್ನುವಂತ ಓರ್ವ ಕಳ್ಳ ಅನ್ಬೇಕು, ಸಮಾಜ ಸೇವಕ ಅನ್ಬೇಕು, ನನಗಂತೂ ಗೊತ್ತಿಲ್ಲ. ವಿಶೇಷವಾದಂಥ ಸ್ಟೋರಿ ಅನಿಸ್ತು, ಆ ಕಾರಣಕ್ಕಾಗಿ ನಿಮ್ಮ ಮುಂದೆ ಇಟ್ಟೆ. ಬಂಧುಗಳು, ನಿಮ್ಗೆ ಏನು ಅನ್ಸುತ್ತೆ ಈತನ ಬಗ್ಗೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.